ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಹೊಸ ಸರ್ಕಾರ ಅಧಿಕಾರಕ್ಕೆ ಬರುತ್ತಿದ್ದಂತೆ ಇದೀಗ BPL ration ಕಾರ್ಡುದಾರರಿಗೆ ಇದೀಗ ಬಂಪರ್ ಗುಡ್ ನ್ಯೂಸ್ ಒಂದನ್ನು ಇದೀಗ ಸರ್ಕಾರವು ನೀಡಿದೆ. ಹೌದು, ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶದ ನಂತರ ಇದೀಗ ಮೋದಿ ನೇತೃತ್ವದ ಹೊಸ ಕೇಂದ್ರ ಸರ್ಕಾರ ಇದೀಗ ಅಧಿಕಾರಕ್ಕೆ ಬಂದಿದ್ದು, BPL ಕಾರ್ಡುದಾರರಿಗೆ ಇದೀಗ ಮತ್ತೊಂದು ಗುಡ್ ನ್ಯೂಸ್ ಒಂದನ್ನು ನೀಡಿದೆ. ಹೌದು, ಗುಡ್ ನ್ಯೂಸ್ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದೀಗ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಯಾರ್ಯಾರು ಸಲ್ಲಿಸಬೇಕಂತ ಇದ್ದೀರಾ, ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿದರೆ ಸೊ ನಿಮಗೂ ಕೂಡ ಗೊತ್ತಾಗುತ್ತೆ ಏನು ಅಂತ. ಸೊ ಮೊದಲೇದಾಗಿ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. BPL ration card ಹೊಂದಿದವರಿಗೆ ಇದೀಗ ಸರ್ಕಾರ ಹಲವಾರು ಕಠಿಣ ನಿಯಮಗಳನ್ನು ಜಾರಿಗೆ ತಂದಿದೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ. ಸೊ ಶ್ರೀಮಂತರು ಕೂಡ, ಬಿಸ್ನೆಸ್ ಮ್ಯಾನ್ಗಳು ಕೂಡ, ಆದಾಯ ತೆರಿಗೆಯನ್ನು ಪಾವತಿ ಮಾಡುವವರು ಕೂಡ ಇದೀಗ ನಕಲಿ ದಾಖಲೆಗಳನ್ನು ಕೊಟ್ಟು BPL ration ಕಾರ್ಡುಗಳನ್ನು ಇಲ್ಲಿ ಪಡೆದುಕೊಂಡಿದ್ದಾರೆ. ಹಾಗೂ ಸರ್ಕಾರದಿಂದ ಸಿಗುವಂತಹ ಉಚಿತ ಯೋಜನೆಗಳ ಲಾಭಗಳನ್ನು ಕೂಡ ಇವರು ಕೂಡ ಇಲ್ಲಿ ಪಡೆದುಕೊಳ್ತಾ ಇದ್ದಾರೆ. ಆ್ಯಂಡ್ ಇದರಿಂದ ಇಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಅಂದರೆ ಸರ್ಕಾರಕ್ಕೂ ಕೂಡ ಇಲ್ಲಿ ಲಾಸ್ ಆಗ್ತಾ ಇದೆ. ಆ್ಯಂಡ್ ಇದರ ಜೊತೆಗೆ ಇಲ್ಲಿ ಬಡವರಿಗೂ ಕೂಡ ಇಲ್ಲಿ ಅನ್ಯಾಯವಾಗ್ತಾ ಇದೆ. ಸೊ ಇದರಿಂದಾಗಿ ಇದೀಗ ಸರ್ಕಾರ ರೇಷನ್ ಕಾರ್ಡು ಹಾಗೂ ಆಧಾರ್ ಕಾರ್ಡ್ ಲಿಂಕ್ ಮಾಡುವುದು ಕಡ್ಡಾಯವೆಂದು ಇದೀಗ ಘೋಷಣೆಯನ್ನು ಮಾಡಿದೆ. ಅಂದರೆ ರೇಷನ್ ಕಾರ್ಡ್ KYC ಇದೀಗ ಕಂಪಲ್ಸರಿ ಅಂತ ಇದೀಗ ಎಲ್ಲ ಕಡೆ ಘೋಷಣೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಆ್ಯಂಡ್ ಇನ್ನು ಈ ಒಂದು ರೇಷನ್ ಕಾರ್ಡ್ನ KYCಯ ಸ್ಟ್ಯಾಟಿಸ್ಟಿಕ್ಸ್ ಬಂದ್ಬಿಟ್ಟು ಓನ್ಲಿ 62% ಅಷ್ಟೇ ಜನರೇ ಈ ಒಂದು ರೇಷನ್ ಕಾರ್ಡ್ KYCಯನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೂ ಕೂಡ 38% ಜನ ಇನ್ನು ಈ ಒಂದು KYCಯನ್ನು ಇನ್ನೂ ಮಾಡ್ಕೊಂಡಿಲ್ಲ. ಸೊ ಮೊದಲೇದಾಗಿ ನೀವು KYCಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ KYCಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ಕೂಡ ಹೇಳ್ತೀನಿ. ಆ್ಯಂಡ್ ಇದೀಗ ನಿಮಗೆ ಜೂನ್ 30ರ ಒಳಗಾಗಿ ಈ ಒಂದು KYCಯನ್ನು ಇದೀಗ ನೀವು ಮಾಡಿಸ್ಕೊಳ್ಳೇಬೇಕಾಗತ್ತೆ. ರೇಷನ್ ಕಾರ್ಡ್ನಲ್ಲಿ ಆಗುತ್ತಿರುವಂತಹ ನಾನಾ ರೀತಿಯ ವಂಚನೆಗಳನ್ನು ತಪ್ಪಿಸುವ ಸಲುವಾಗಿ ಇದೀಗ ಸರ್ಕಾರ ರೇಷನ್ ಕಾರ್ಡ್ eKYC ಇದೀಗ ತಪ್ಪದೆ ಪ್ರತಿಯೊಬ್ಬರೂ ಮಾಡಿಸಲೇಬೇಕೆಂದು ಇದೀಗ ಸರ್ಕಾರವು ಕೂಡ ಹೇಳಿದೆ. ಇನ್ನು ಈ ಒಂದು eKYCಯನ್ನು ನೀವು ಕೂಡ ಮಾಡಿಲ್ಲ ಅಂತಂದರೆ ಸೊ ಈ ಕೂಡಲೇ ನಿಮ್ಮ ಒಂದು ರೇಷನ್ ಕಾರ್ಡುಗಳು ಇಲ್ಲಿ ರದ್ದಾಗುವ ಚಾನ್ಸಸ್ಸು ತುಂಬಾ ಇದೆ. ಆ್ಯಂಡ್ ಇದರ ಜೊತೆಗೆ ಸರ್ಕಾರದಿಂದ ಯಾವುದೇ ಯೋಜನೆಯ ಲಾಭಗಳನ್ನು ಪಡೆಯಲು ಇಲ್ಲಿ ಸಾಧ್ಯವಾಗುವುದಿಲ್ಲ. ಸೊ ಇದಕ್ಕಾಗಿ ಇದೀಗ ಜೂನ್ 30ರ ತನಕ ಕೊನೆಯ ದಿನಾಂಕವನ್ನು ಕೂಡ ಇದೀಗ ಕೊಟ್ಟಿದ್ದಾರೆ. ಹೌದು, ಇಲ್ಲಿ ಜೂನ್ 30ರ ಒಳಗಾಗಿ ನೀವು ಈ KYCಯನ್ನು ಎಲ್ಲರೂ ಕೂಡ ಇಲ್ಲಿ ಮಾಡಿಸಲೇಬೇಕಾಗತ್ತೆ. ಆ್ಯಂಡ್ ಇದೀಗ ಈ ಒಂದು ರೇಷನ್ ಕಾರ್ಡ್ನ ಈ KYCಯನ್ನು ಯಾವ ರೀತಿ ನಾವು ಮಾಡ್ಬೋದು ಅಂತ ಇದೀಗ ನೋಡ್ತಾ ಹೋದರೆ, ಸೊ ಇದ್ರ ಬಗ್ಗೆ ನಾನು ವಿಡಿಯೋವನ್ನು ಕೂಡ ಮಾಡಿದ್ದೀನಿ. ಸೊ ಫ್ರೀಯಾಗಿ ನೀವು ಈ KYCಯನ್ನು ಇಲ್ಲಿ ನೀವು ಮಾಡ್ಕೊಳ್ಬೋದು. ಸೊ ಯಾವ ರೀತಿ ಮಾಡ್ಬೋದು ಅಂತ ಸೊ ಕಂಪ್ಲೀಟ್ ಆಗಿರುವಂತಹ ಒಂದು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಸೊ ವಿಡಿಯೋದ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ಲಿ ಕೊಟ್ಟಿರ್ತೀನಿ. ಸೊ ಮೊದಲೇದಾಗಿ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ವಿಡಿಯೋ ಕೂಡ ಓಪನ್ ಆಗುತ್ತೆ. ಸೊ ತುಂಬಾ ಸಿಂಪಲ್ ಆಗಿದೆ ಈ KYCಯನ್ನು ಮಾಡ್ಕೊಳ್ಳೋದು. ಸೊ ನೀವು ಕೂಡ ಇಲ್ಲಿ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಆ್ಯಂಡ್ ಇದೀಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ಒಂದು ರೀತಿಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಕಳೆದ 6 ತಿಂಗಳಿಂದ 1 ವರ್ಷದವರೆಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಲು ನಿಮಗೆ ಅವಕಾಶವನ್ನು ಕೂಡ ಇಲ್ಲಿ ನೀಡಿರಲಿಲ್ಲ. ಆ್ಯಂಡ್ ಇನ್ನು ತುಂಬ ಜನ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಇನ್ನು ಆ ಒಂದು ವಿತರಣೆಯ ಕಾರ್ಯಕ್ರಮವನ್ನು ಕೂಡ ಇನ್ನೂ ಮಾಡಿರಲಿಲ್ಲ.
ಆ್ಯಂಡ್ ಇದೀಗ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ಆಹಾರ ಇಲಾಖೆ ಸಚಿವರು ಇದೀಗ ಈ ಒಂದು ಅಪ್ಡೇಟ್ ಒಂದನ್ನು ತಿಳಿಸಿದ್ದಾರೆ. ಇದೇ ಜೂನ್ 30ರ ಒಳಗೆ ಇದೀಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವ ಎಲ್ಲರಿಗೂ ಕೂಡ ಇದೀಗ ರೇಷನ್ ಕಾರ್ಡ್ನ ವಿತರಣೆಯನ್ನು ಮಾಡುವುದಾಗಿ ಸಚಿವರು ಕೂಡ ಇದೀಗ ಈ ಒಂದು ಮಾಹಿತಿಯೊಂದನ್ನು ತಿಳಿಸಿದ್ದಾರೆ. ಆ್ಯಂಡ್ ಇದೀಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಕಾಶವೊಂದನ್ನು ಕೂಡ ನೀಡಿದ್ದಾರೆ. ಇದರ ಜೊತೆಗೆ ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ನ ತಿದ್ದುಪಡಿಗೆ ಅವಕಾಶವೊಂದನ್ನು ಕೂಡ ಇಲ್ಲಿ ನಿಮಗೆ ನೀಡಿದ್ದಾರೆ. ಆ್ಯಂಡ್ ಈ ಎಲ್ಲ ಅಪ್ಡೇಟನ್ನು ಮಾಡಲು ನಿಮಗೆ ಇದೀಗ 3 ತಿಂಗಳು ಕಾಲ ಅವಕಾಶವೊಂದನ್ನು ಇಲ್ಲಿ ನೀಡಿದ್ದಾರೆ. ಆ್ಯಂಡ್ ಇದನ್ನೆಲ್ಲ ನಿಮಗೆ ಮಾಡಿಸ್ಕೊಳ್ಲಿಕ್ಕೆ ಇವಾಗ ನಿಮಗೆ 3 ತಿಂಗಳುಗಳ ಕಾಲ ಅವಕಾಶವೊಂದನ್ನು ನೀಡಿದ್ದಾರೆ. ಸೊ ಇದೀಗ ನಿಮಗೆ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಕಾಶವನ್ನು ನೀಡಿದ್ದಾರೆ. ಸೊ ನೀವು ಕೂಡ ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ರೇಷನ್ ಕಾರ್ಡನ್ನು ಇಲ್ಲಿ ನೀವು ಕೂಡ ಇಲ್ಲಿ ಪಡ್ಕೊಳ್ಬೋದು. ಸೊ ವಿಡಿಯೋದಲ್ಲಿ ಇದ್ದಂತಹ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸೊ ಬೇಗ ಎಲ್ಲರೂ ಕೂಡ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.